So ಯಾವಾಗ್ಲೂ ಈ ರೂಟಿಗೆ ಬಂದಾಗ ಸೊ ಇದೇನು ರೋಡ್ ಕಾಣಿಸ್ಲತ್ತದಲ್ಲ, ಮೇನ್ ಪ್ಯಾಚ್ ಇದು. ಇದು ಇನ್ನೂ ಸ್ವಲ್ಪ ದೊಡ್ಡದಿತ್ತು, ಇದಿಷ್ಟೇ ಹಾಕ್ಯಾರ, ಇದು ಬಿಟ್ರೆ. ಅಲ್ಲಿ ನೋಡ್ರಿ ಎಷ್ಟು ಎಷ್ಟು ಇದಾದ ಪೂರ ತೆಳ ಪೂರ ಇದನ್ನೇ ಹೊಡೆದ, ಪೈಪೇ ಹೊಡೆದ. ಸೊ 28 ಅಕ್ಟೋಬರ್ ಅಂದ್ರೆ ಮತ್ತು ಒಂದು 10 ಡೇಸ್ ಟೈಮ್ ಕೊಟ್ರೆ ನನಗೆ ಅನ್ಸೋ ಮಟ್ಟಿಗೆ ಒಂದು ನವೆಂಬರ್ 7, 8, 8ನೇ ತಾರೀಕು ರಿಪೇರಿ ಆಗ್ತದೆ ಗಾಡಿ. ಈಗ ನಾಯ್ಸ್ ಕೇಳ್ರಿ ಹೆಂಗೆ ಹೊಂಟದ ಅಂತೇಳಿ. ಸೊ ನೀವು ಫಸ್ಟ್ ಡೇ ನೋಡಿದಿರಿ ನಾಯ್ಸು, ಅದು ಫುಲ್ ಈಗ ಕಮ್ಮಿ ಆಗಿಬಿಟ್ಟದ. ಹಾಯ್ ಹಲೋ ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ರಿಗೂ. ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ SDR from SDR_vlogs. So ಇವತ್ತಿನ ವ್ಲಾಗ್ ಎದ್ರ ಮೇಲೆ ಇರ್ತದಪ್ಪ ಅಂತಂದ್ರೆ, ನಾನು ಈಗ ಯಾದಗಿರಿ ಹೊಂಟೀನಿ. ಸೊ ಯಾದಗಿರಿ ಯಾಕಪ್ಪ ಈಗ ಒಣ ಯಾದಗಿರಿ ಹೋಗೋದೇ ಮಾಡ್ತೀನಿ ಅಂತ ಅನ್ಕೋತಿರ್ಬೋದು ಭಾಳ ಮಂದಿ. ಸೊ ಯಾದಗಿರಿ ಹೋಗೋದು ಮಾಡ್ಲಕ್ಕೂ ಒಂದು ರೀಸನ್ ಅದ. ಸೊ ಮೊನ್ನೆ ನಾ ಹೈದ್ರಾಬಾದ್ ಹೋಗಿ ಬಂದ್ಮೇಲೆ ಒಂದು ಸ್ವಲ್ಪ ಫಸ್ಟ್ ಇವೆಂಟ್ದೆಲ್ಲ ಹೇಳ್ತೀನಿ. ಇವೆಂಟ್ ಎಲ್ಲ ಮಸ್ತಾಯಿತು. ಇವೆಂಟ್ದ ವೀಡಿಯೋ ಯಾರ್ಯಾರು ನೋಡಿಲ್ಲ, ಅದು ನನ್ನ ಚಾನಲ್ನಾಗ ಆಲ್ರೆಡಿ ಪೋಸ್ಟ್ ಆಗ್ಯದ. ಒಂದು ಸರಿ ಇವೆಂಟ್ದು ಎರಡು ಎಪಿಸೋಡ್ ಆಗ್ಯಾವ ಇವೆಂಟ್ದು. ಸೊ ಇವೆಂಟ್ ಯಾರ್ಯಾರು ನೋಡಿಲ್ಲ, ಸೊ ಎರಡು ಎಪಿಸೋಡ್ ನೋಡ್ಕೊಂಬರ್ರಿ. ಸೊ ಫಸ್ಟ್ ಟೈಮ್ ನಂದು ಇವೆಂಟ್ ಅಂತ ಹೇಳಿದ್ದೆ. ಸೊ ಫಸ್ಟ್ ಇವೆಂಟು ಮಸ್ತ್ ಅನಿಸಿತ್ತು. ಆ ಇವೆಂಟ್ ಮುಗಿಸ್ಕೊಂಡ್ ಬಂದ್ಮೇಲೆ ನನ್ನ ಗಾಡಿಗೆ ಅಷ್ಟು ಗನ ಚೆಕ್ ಮಾಡಿರಲಿಲ್ಲ. ಸೊ ಒಂದು 2 ದಿನ ಬಿಟ್ಟು ಕೇಸಿಂದ ಸೊ ಗಾಡಿ ತೊಳಮ ಅಂತೇಳಿ ಕೇಸಿಂದು ಗಾಡಿ ತೆಗೆದು ಸ್ವಲ್ಪ ಸ್ಟಾರ್ಟ್ ಮಾಡಮ್, ವಾರ್ಮಪ್ ಮಾಡ್ಸಮ್ ಗಾಡಿಗೆ ಅಂತೇಳಿ ಕೇಸಿಂದ ಸ್ಟಾರ್ಟ್ ಮಾಡಿಟ್ಟಿದ್ದೆ, ಕೋಲ್ಡ್ ಸ್ಟಾರ್ಟು. ಸೊ ಅದು ಇಂಜನ್ ನಾಯ್ಸ್ ಸ್ಟಾರ್ಟ್ ಆಗಿದೆ. ಇಂಜನ್ ನಾಯ್ಸ್ ಅಂದ್ರೆ ಸ್ವಲ್ಪ ಮ್ಯಾಲೆ ಹೆಡ್ನಾಗ ಒಂದು ಸ್ವಲ್ಪ ಏನೋ ವಾಲ್ದೇನೋ ಸೆಟ್ಟಿಂಗ್ ಮಾಡ್ಬೇಕಂತ ಅನಿಸ್ತದ. ಸೊ ವಿಡಿಯೋಗಳು ನೋಡಿ ನಾನು ವಾಲ್ಗಳಿದ್ದಲ್ಲಿ ಒಂದು ಸ್ವಲ್ಪ ಟಕ್ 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 ಅಂತ ಸೌಂಡ್ ಹೊಂಟದ. ಸೊ ಗಾಡಿ ನಿಂದಿರ್ಸಿ ನಿಮಗೆ ತೋರಿಸ್ತೀನಿ ಸ್ವಲ್ಪ ಮುಂದೆ ಹೋದ್ಮೇಲೆ. ಸರ್ ಪಿಸ್ಟನ್ ಸೌಂಡ್ ಅಂತಂತ ಅಂದ್ರೆ ಇಲ್ಲಿ ಗ್ಯಾರೇಜ್ನಾಗ. ಸೊ ಪಿಸ್ಟನ್ ಇರಲಿ ಯಾವುದೇ ಇರಲಿ, ನಂದು ಗಾಡಿ ಆಲ್ರೆಡಿ 5 ವರ್ಷ ವ್ಯಾರಂಟಿದಾಗ ಅದ. ಸೊ ಇನ್ನೂ ವ್ಯಾರಂಟಿ ಮುಗ್ದಿಲ್ಲ, 2 ವರ್ಷ ಕಂಪ್ಲೀಟಾಗಿ 3ನೇ ವರ್ಷ ರನ್ನಿಂಗ್ ಅದ. ಸೊ ಯಾದಗಿರಿ ಶೋರೂಮ್ದವ್ರಿಗೆ ಮಾತಾಡಿದಾಗ ಗಾಡಿ ತೊಗೊಂಡು ಬರ್ರಿ, ನಾವು ಕ್ಲೈಮ್ ಮಾಡಿಕೊಡ್ತೀವಿ, ಆಲ್ರೆಡಿ ವ್ಯಾರಂಟಿದಾಗ ಗಾಡಿ ಎಲ್ಲಿ ಬಿಚ್ಚಿಸ್ಬೇಡ್ರಿ ಅಂತ ಹೇಳಿದ್ರು. ಸೊ ನಮ್ಮ ಸಂಜೆಗೂ thanks ಹೇಳ್ತೀನಿ, ಅವನೇ ಹೇಳ್ಕೇಸಿಂದ ಈಗ ಗಾಡಿ ಅಲ್ಲಿ ಕಳಿಸ್ತಾನ. ಸೊ ಅಲ್ಲಿ ಯಾದಗಿರಿದವರು ಯಾವಾಗಲೂ ನಮ್ಮ ರೆಸ್ಪಾನ್ಸ್ ಮಾಡ್ತಾರೆ. ಈಗ ಹೊರಗೆ ಮಾಡಿಸ್ಬೋದಾಗಿತ್ತು, ಬಟ್ ನನಗೆ ಯಾವುದೂ ರೈಡ್ ಇಲ್ಲ ಅಷ್ಟು ಅರ್ಜೆಂಟ್ನಾಗ ಮಾಡಿಸ್ಲಾಕ. ಹೀರೋ ಶೋರೂಮ್ಗೆ ಹೋದ್ರೆ ಆರಾಮ್ ಫ್ರೀದಾಗೆ ಇರ್ತದೆ, ಮತ್ತೆ ರೊಕ್ಕ ಕೊಟ್ಟು ಮಾಡ್ಸಮ್ ಅಂತೇಳಿ ಒಂದು 5 ವರ್ಷ ವ್ಯಾರಂಟಿ ಕೊಡೋದು ಅದ್ರ ಸಲಿಂದ ಕೊಡ್ತಾರೆ ಅವ್ರು. ಇಂಜನ್ ಏನೇ ಫಾಲ್ಟ್ ಇದ್ರು ಕಂಪ್ನಿದವ್ರು ನೋಡ್ಕೋಬೇಕಂತೇಳಿ. ಸೊ ನೋಡಮ್ರಿ ಅಲ್ಲಿ ಹೋಗೇಸಿಂದ ಅದಕ್ಕೆ ಚೆಕ್ ಮಾಡಿಸಿ ಎಲ್ಲ ಮಾಡ್ಸ್ಕೊಂಡ್ ಕೇಸಿಂದ ಬರಮ್ಮಂತ. ಅಗರ್ಸೆ ಏನಾರ ಜಾಸ್ತಿನೇ ಇಶ್ಯೂ ಇತ್ತಪ್ಪ ಅಂತಂದ್ರೆ ಗಾಡಿ ಬಿಟ್ಟು ಬರ್ಬೇಕಾಗ್ತದ, ಇಲ್ಲ ನಾರ್ಮಲ್ ಇತ್ತಪ್ಪ ಅಂತಂದ್ರೆ ಇವತ್ತೇ ಮಾಡಿಸ್ಕೊಂಡು ರಿಟರ್ನ್ ಆಗ್ಬೇಕು ಅಲ್ಲಿಂದ. ಸೊ ಎಲ್ಲರೂ ಗಾಡಿ ತೆಗೆದ ಕೇಸಿಂದ ತೊಳೆಯಮ್ಮಂತಂದು ಕೇಸ್ ತೆಗೆದಿದ್ದೆ ಅವತ್ತು. ಆ ಸೌಂಡಿಗೆ ನೋಡ್ಕೇಸಿಂದ ಗಾಡಿದು ತೊಳಿಲಕ್ಕೂ ಮನ್ಸಲ್ಲಿಲ್ಲ ನನಗೆ. ಹಂಗೆ ಅದು ನೋಡ್ರಿ, ರೈಡಿಗೆ ಹೋಗಿ ಬಂದ್ಮೇಲೆ ಅವತ್ತು ಮಳೆ ಬಂತು. ಸೊ ಅವತ್ತು ರೈಡ್ಲಿಂದ ಬರೋ ದಿವಸ ಇದು, ಸಾರಿ ಇವೆಂಟ್ ದಿವ್ಸ ಬರೋ ದಿವಸ. ಸೊ ಮಳೆ ರಾಡಿ ಎಲ್ಲ ಹಂಗೆ ಸಿಡ್ದದ. ಸೊ ಇದೇ ವಿಂಡ್ ಗ್ಲಾಸ್ ತೆಗೆದ ಕೇಸಿಂದ ಇಷ್ಟೇ ಇಟ್ಟೀನಿ, ಎಷ್ಟೇ ಚಂದ ಅನ್ಸ್ಲತ್ತದ ನನಗೆ ಗಾಡಿ, ಹಂಗೆ ಕೇಸಿಂದ ಅಷ್ಟೇ ಇಟ್ಟೆ. ಸೊ ಈಗ ನಾಯ್ಸ್ ಕೇಳ್ರಿ ಹೆಂಗೆ ಹೊಂಟದ ಅಂತೇಳಿ.
ಸೊ ಗೋಪುರದಾಗ ಅಷ್ಟು ರೆಕಾರ್ಡ್ ಆಗ್ತದೆ ಅಲ್ಲಿ ಗೊತ್ತಿಲ್ಲ, ಬಟ್ ನಾಯ್ಸ್ ಅಂತೂ ಆದ ಇಂಜನ್ದಾಗ. ಸೊ ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೋತೀನಿ. ನಾನು ಆರಾಮಿದ್ದೀನಿ. ವ್ಲಾಗ್ ಎಲ್ಲ ಹೆಂಗೆ ಹೆಂಗೆ ಹೊಂಟಾವ ಅಂತ ಒಂದು ಜರ ಕಮೆಂಟ್ ಮಾಡಿರಿ ಪ್ಲೀಸ್. ಕಮೆಂಟ್ ಭಾಳ ಕಮ್ಮಿ ಹೊಂಟಾವ ನಮ್ಮ ಒಂದು ವ್ಲಾಗಿಗೆ. ಸೊ ಕಮೆಂಟ್ ಹಾಕಿಸಿಂದ ಹೋರಿ ನೋಡಿದವರೆಲ್ಲ ವ್ಲಾಗು. ಆಮೇಲೆ ಏನಾರ ಅಪ್ಡೇಟ್ಗಳು ಮಾಡೋವಿದ್ದಾವ ಅಂದ್ರೆ ಹೇಳ್ರಿ, ಅದನ್ನು ಚೇಂಜ್ ಮಾಡ್ಕೊಂಬಂತ. ಸೊ ಎಲ್ರಿಗೂ ಇಷ್ಟ ಅಲ್ಲತ್ತವ ಅಂತ ಅನ್ಕೋತೀನಿ ನನ್ನ ವ್ಲಾಗ್ಗಳು. ಹಂಗಾಕೇಸಿಂದ ವ್ಯೂಸ್ ಎಲ್ಲ ಚಂದ ಹೊಂಟಾವ, ಎಲ್ಲ ನಿಮ್ಮ ಆಶೀರ್ವಾದ ಅಂತ ಹೇಳ್ತೀನಿ. ಸೊ ಇದೇ ರೀತಿ ನಮ್ಮದು ಚಾನಲ್ಗೆ ಸಪೋರ್ಟ್ ಮಾಡಿರಿ, ನಮ್ಮ ವೀಡಿಯೋಗಳು ನೋಡಿರಿ, ಆದಷ್ಟು ಶೇರ್ ಮಾಡಿರಿ. ಒಂದು ಪ್ರಾಬ್ಲಮ್ ಭಾಳ ವರ್ಷಲಿಂತ ಅದ, ಒಂದಲ್ಲ ಇಂಥವು ಭಾಳಷ್ಟು ಅವ ಈ ರೂಟಿಗೆ. ಸೊ ಅಲ್ಲೇನು ಪ್ಯಾಚ್ ಕಾಣತ್ತದಲ್ಲ, ಅದು ಅರ್ಧ ಪ್ಯಾಚ್ ಮಾಡ್ಯಾರ. ಸೊ ಯಾವಾಗ್ಲೂ ಈ ರೂಟಿಗೆ ಬಂದಾಗನ ಸೊ ಇದೇನು ರೋಡ್ ಕಾಣಿಸ್ತದಲ್ಲ, ಮೇನ್ ಪ್ಯಾಚ್ ಇದು. ಇದು ಇನ್ನೂ ಸ್ವಲ್ಪ ದೊಡ್ಡದಿತ್ತು, ಇದಿಷ್ಟೇ ಹಾಕ್ಯಾರ, ಇದು ಬಿಟ್ರ. ಸೊ ಇಲ್ಲಿಂದ ಯಾರನ್ನ ಗಾಡಿ ತೊಗೊಂಬಂದ್ರ ಅಂತಂದ್ರೆ ಸೀದಾ ಹೊಡ್ಕೊಂತಾರೆ ಇಲ್ಲಿ ರಮ್ಮ ಅಂತ ಹೇಳ್ಕೇಸಿಂದು. ಸೀದಾ ಸ್ಪೀಡ್ನಾಗ ನೈಟ್ ಯಾರನ್ನ ಬಂದ್ರ ಅಂದ್ರೆ ಸೀದಾ ಹೊಡ್ಕೊಂಡ್ಕೆ ಹೋಗ್ತಾರೆ. ಸೊ ಇದೇ ಪ್ರಾಬ್ಲಮ್ ಅದ ನಮ್ಮ ಯಾದಗಿರಿ ರೂಟಿಗೆ. ಏನೋ ರೋಡ್ ಸಾಫ್ ಕಾಣಿಸ್ತಿರ್ತದೆ, ನೇಚರ್ ಎಲ್ಲ ಎಂಜಾಯ್ ಮಾಡ್ಕೊತ ಹೊಂಟಿರ್ತೀವಿ. ಬಟ್ ಇಂಥ ಒಂದು ತೆಗ್ಗುಗಳಿಗೆ ಬಂದು ಕೇಸಿಂದ ಬಿದ್ದೇವಂದ್ರೆ ಸೀದಾ ರೋಡ್ ಮೇಲೆ ಬಂದು ಮಕ್ಕೊಂಡ್ಬಿಡ್ತೀವಿ, ಹೆಂಗಾಗ್ತದ. ಸೊ ಅವೆಲ್ಲ ಭಾಳ ವರ್ಷಲಿಂತ ಆಯ್ತು ಹಿಂಗೆ ಅದ, ಬಟ್ ಯಾರೂ ಇದಕ್ಕೆ ಕೇರ್ ತೊಗೊಲ್ಲ ಯಾರ. ಸೊ ಕೇರ್ ತಗೋಂಥ ವ್ಯಕ್ತಿಗಳು ಯಾರು ಈ ವಿಡಿಯೋ ನೋಡತ್ತೀರ ಅಂತಂದ್ರೆ ನೋಡ್ರಿ ಒಂದು ಜರ ಯಾದಗಿರಿ ರೂಟಿಗೆ ಭಾಳ ವರ್ಷಲಿಂತ ಅದು. ಇನ್ನೂ ತೋರಿಸ್ತೀನಿ ನಿಮ್ಗೆ ಮುಂದೆ ಭಾಳಷ್ಟು ಅವ. ಸೊ ಹೇಳ್ದಾನಲ್ಲ ಭಾಳಷ್ಟು ಅವ ಅಂತೇಳಿ ನೋಡ್ರಿ ಇಲ್ಲಿ. ಹಿಂಗೆ ಭಾಳಷ್ಟು ಕಡೆ ಹಿಂಗೆ ಅಲ್ಲೊಂದು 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 ತೆಗ್ಗುಗಳವ. ಸೊ ಹೆಂಗೆ ಅನ್ನಿಸ್ತದ ಅಂತಂದ್ರೆ ನಾವು ಆರಾಮ್ ಎಂಜಾಯ್ ಮಾಡ್ಕೋತ ಹೊಂಟಿರ್ತೀವಿ ರೂಟಿಗೆ. ಹಿಂಗೆ ರೋಡ್ ಬಂದಾಗ ಏಕ್ದಮ್ ಡಿಸಪಾಯಿಂಟ್ ಆಗ್ಬಿಡ್ತದ. ಎಲ್ಲನ ಬಿದ್ದೆವು ಮಾಡ್ದೆವು ಎಲ್ಲಿಗೋ ಹೊಂಟಿರ್ತೀವಿ ನಾವು, ಗೊತ್ತಿರಲ್ಲ. ನೈಟ್ ಬರೋರಿಗೆ ಭಾಳ ಡೇಂಜರ್ ಈ ರೋಡು. ಎಷ್ಟು ಸಾಫ್ ಅದ ಅಂತ ಅನ್ಕೊಂಡು ಹೊಂಟಿರ್ತೀವಿ ಗಾಡಿ, ಅಷ್ಟೇ ಡೇಂಜರ್ನೂ ಅದ ರೋಡು. ಏಕ್ದಮ್ ತೆಗ್ಗು ಬಂದ್ಬಿಡ್ತದ. ಇಲ್ಲಿನೂ ಫುಲ್ಲು ಕೆಟ್ಟೋಗ್ಯದ ಪೂರ ರೋಡು. ಇದು ಇವಾಗಿಂದ ನಿನ್ನೆ ಮೊನ್ನೆ ಇತ್ತಂದ್ರೆ ಹೇಳ್ತಿರ್ಲಿಲ್ಲ ನಾ, ಭಾಳ ವರ್ಷಲಿಂತ ಇದು ಹಿಂಗೆ ಅದ ರೋಡ್. ಇದು ಜಂಪ್ಗಳು ತಪ್ಸ್ಕೊಂತ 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 ಬರ್ಬೇಕು ನಾವು. ಸೊ ಮಾನ್ವಿದ ಮೊನ್ನೆ ಸ್ಕೂಲ್ ಬಸ್ ಆಕ್ಸಿಡೆಂಟ್ ಆಗಿತ್ತು, ಅವ್ರನ್ನೂ ಇದೇ ಥರ ಜಂಪ್ಗಳು ತಪ್ಪಿಸ್ಲಾಕ ಹೋಗೇಸಿಂದ ಆಕ್ಸಿಡೆಂಟ್ ಮಾಡ್ಕೊಂಡಿದ್ದು. ಸೊ ರೋಡ್ ಸಾಫ್ ಇದ್ರೆ ಯಾವ ಆಕ್ಸಿಡೆಂಟ್ಗಳಾಗಲ್ಲ, ಇದೊಂದು ಹೇಳ್ತೀನಿ. ಎಲ್ಲ ನೋಡ್ರಿ, ಈಗ ರೋಡಿಗೆ ಹಾಕೇಸಿಂದ ಹೋಗ್ಬಿಟ್ರೆ ಅದು ಏನಾದ್ರು ಕೆಲಸ ಮಾಡ್ಕೇಸಿಂದ ಹೋದ್ರೆ ಮುಗ್ದೇ ಹೋಗ್ತದ. ಇಲ್ಲಿನೂ ಭಾಳ ದೊಡ್ಡ ತೆಗ್ಗಿತ್ತು. ಈಗ ಅಲ್ಲಿ ನೋಡ್ರಿ ಎಷ್ಟು ಎಷ್ಟು ಇದಾದ ಪೂರ ತೆಳ ಪೂರ ಇದನ್ನೇ ಹೊಡೆದ, ಪೈಪೇ ಹೊಡೆದ. ಸೊ ಈ ಥರ ಓಪನ್ ಇಟ್ಬಿಡ್ತಾರೆ. ಅದನ್ನು ಭಾಳ ದಿನ ಹಿಡ್ದಾಯ್ತದ ಹಂಗೆ ಓಪನ್ ಇಟ್ರ. ಸೊ ಯಾಕೆ ಹೇಳ್ತೀನಪ್ಪ ಎಷ್ಟು ಗನ ನಮ್ಮ ಯಾದಗಿರಿ ರೂಟು ಇಷ್ಟಿಷ್ಟ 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 ಅಂತೇಳಿ ನೋಡ್ರಿ. ಇದ್ರ ಸಲಿಂದೆ ನಮ್ಮ ಕಡೆ ಟೋಟಲಿ ಸಿಗಲ್ಲ ರೀ, ಏನಂದ್ರೆ ಗುಡ್ಡ ಬೆಟ್ಟಗಳು ಸಿಗದೆ ನಮಗೆ ಈ ಕಡೆ ಯಾದಗಿರಿ ರೂಟಿಗೆ. ಸೊ ನೋಡ್ರಿ ಇಲ್ಲಿ ಹೈಟ್ನಾಗಿದ್ದೀವಿ, ಹೆಂಗೆ ಕಾಣಿಸ್ತದೆ ಫುಲ್ ಮಸ್ತ್ ಅದು. ಇದೊಂದು ನಮ್ಮಲ್ಲಿ ಎಕ್ಸ್ಟ್ರೀಮ್ ಆಕ್ಸಿಡೆಂಟ್ ಪಾಯಿಂಟ್ ಅಂತ ಹೇಳ್ಬೋದು. ಯಾವಾಗ ನೋಡ್ತೀನಿ ಏನಾನ ಗ್ಲಾಸ್ ಗೀಸ್ ಹೊಡೆದು ಬಿದ್ದೇ ಇರ್ತಾವ, ಆಕ್ಸಿಡೆಂಟ್ ಆಗಿವು. ಸೊ ಅಲ್ಲಿ ಒಂದು ನಡ್ಬರ್ಕ್ ಡಿವೈಡರ್ ಇತ್ತು, ಆ ಡಿವೈಡರ್ನ ಹೊಡ್ಕೊಂಡು ಹೋಗ್ಯಾರ ನೋಡ್ರಿ ಫುಲ್. ಆ ನಮ್ಮನ್ನ ಆಕ್ಸಿಡೆಂಟ್ಗಳು ಆಗ್ತಿರ್ತಾವೆ ಇಲ್ಲಿ. ಇನ್ನೊಂದು ಏನಂದ್ರೆ ಅಲ್ಲಿ ಜಾಸ್ತಿ ಅಪ್ಪ ಅದಂತ ಹೇಳ್ಕೇಸಿಂದ ಗಾಡಿ ಏರ್ಸೋ ಟೈಮಿಗೆ ರಿವರ್ಸ್ನ ಬಂದು ಭಾಳಷ್ಟು ಬಿದ್ದು ಟ್ಯಾಂಕರ್ಗಳು, ಲಾರಿಗಳು. ಅದೊಂದು ಇದು ಮೇನ್ ಡೇಂಜರ್ ಆಕ್ಸಿಡೆಂಟ್ ಪಾಯಿಂಟ್ ಅಂದರೆ ಯಾದಗಿರಿ ರೂಟಿಗೆ ಅದೇ. ನೋಡ್ರಿ ಗಾಡಿ ಪ್ರಾಬ್ಲಮ್ ಅಂತ ಹೇಳೀನಿ, ಬಟ್ ರನ್ನಿಂಗ್ದಾಗ ಏನಂದ್ರೆ ಏನೂ ನಿಮಗೆ ಗೊತ್ತಾಗಲ್ಲ. ನಾರ್ಮಲ್ ಗಾಡಿ ಹಂಗೆ ಅದೇ ಟೈಪ್ ಅನ್ನಿಸ್ತದಾಗ. ಈ ಟೈಪ್ ಜಂಪ್ ಅಂದಾಗ ಒಂದು ಜರ ಏನರ ಇದು ಗಾಡಿ ನಿಂದಿರ್ಸಿ ಸ್ಟಾರ್ಟ್ ಮಾಡಿ ಫಸ್ಟ್ ಗೇರ್ನ ಹಾಕೊಂಡು ಹೋಗೋ ಟೈಮಿಗೆ ಆ ಸೌಂಡ್ ಉಂಟದ ಅಷ್ಟೆ. ಉಳ್ಕಿ ಟೈಮೆಲ್ಲ ಮಸ್ತ್ ಸ್ಮೂತ್ ಅದ. ಸೊ ಈಗ ಯಾದಗಿರಿ ರೀಚ್ ಅದೇವು. ಇದು ಯಾದಗಿರಿನ ಶೋರೂಮ್ ಎಲ್ಲಿ ಬರ್ತದಪ್ಪ ಅಂತಂದ್ರೆ ವಿಧಾನಸೌಧ ಅದಲ್ಲ, ವಿಧಾನಸೌಧ ರೂಟಿಗೆ ಮುಂದೆ ಹೋಗ್ಬೇಕು. ಡಾನ್ ಬಾಸ್ಕೋ ಅಂತೇಳಿ ಒಂದು ಸ್ಕೂಲ್ ಅದ, ಆ ಸ್ಕೂಲ್ ಅಪೋಸಿಟೇ ಹೀರೋ ಶೋರೂಮ್ ಅದ. ಸೊ ಈಗೇನಪ್ಪ ಅಂತಂದ್ರೆ ಹೀರೋ ಶೋರೂಮ್ಗೆ ಹೋಗ್ಬೇಕು. ಆಮೇಲೆ ನಮ್ಮ ಕೌಶಿಕ್ ಭಾಯ್ ಅವರು ಯಾದಗಿರಿ ಕೋಲತ್ತೀನಿ ಅನ್ಸಲಕ್ಕೆ ನಾನು ಬರ್ತೀನಿ ಅಂತಂದರು. ಸೊ ಕಲಬುರ್ಗಿಲಿಂತ ಅವ್ರನ್ನೂ ಬಂದಾರ. ಅವ್ರು ಎದಕ್ಕಪ್ಪ ಬಂದಾರ ಅಂತಂದ್ರೆ ಮೊನ್ನೆ ಹೈದ್ರಾಬಾದ್ಗೆ ಇವೆಂಟಿಗೆ ಬಂದ್ಮೇಲೆ ಅವರಿಗೆ ಹೆಲ್ಮೆಟ್ ಅಲೋ ಮಾಡಲಿಲ್ಲ ಅಲ್ಲಿ. ಅಂದರೆ ಅವರು ಆಫ್ ರೋಡ್ ಮಾಡಿದ್ರೆ ಅವತ್ತು ಹೆಲ್ಮೆಟ್ ಅಲೋ ಮಾಡಲಿಲ್ಲ. ಸೊ ಆಫ್ ಹೆಲ್ಮೆಟ್ ಇತ್ತು ಅವ್ರದ್ದು. ಹಂಗಾಗಿ ಒಂದು ಸ್ವಲ್ಪ ಬೈಕ್ ಎಸೆಸರೀಸು ಆಮೇಲೆ ಹೆಲ್ಮೆಟ್ ಅಂತೂ ಕಂಪಲ್ಸರಿ ಬೇಕಾಗ್ಯದ ಅವರಿಗೆ. ಸೊ ನಮ್ಮ ಯಾದಗಿರಿದು ಬೈಕ್ ಗೇರ್ ಶಾಪ್ ಅದಲ್ಲ ಒಂದು, ಅದು ನಾವು ಹಳೆ ವಿಡಿಯೋದಾಗ ತೋರಿಸಿದ್ದೆ ಒಂದು ಸರಿ. ಸೊ ಅವ್ರ ಬಲ್ಲಿ ಹೋಗಿ ಹೆಲ್ಮೆಟ್ ತೊಗೋಬೇಕು ಇವತ್ತು. ಸೊ ಅವ್ರು ಹೆಲ್ಮೆಟ್ ತೊಗೊಂಡು ಮತ್ತೆ ಏನೇನು ತೊಗೋತಾರೆ ನೋಡಬೇಕು, ಅದೊಂದು ಸ್ವಲ್ಪ ಇಸ್ಕೊಡ್ಬೇಕು. ಅವ್ರನ್ನೂ ಬಂದಾರ, ನಾನು ಅದ್ರ ಸಲಿಂದ ಇಲ್ಲಿ ಬಂದು ಶೋರೂಮಲ್ಲಿ ನಿಂತಾರಂತ. ಸೊ ನಂದೇ ಲೇಟ್ ಆಯಿತು, ಒಳಗೆ ಹೋಗ್ಯಾರ ಏನು ಮಾಡ್ಯಾರ ಗೊತ್ತಿಲ್ಲ.
ಸುಮ್ಮನೆ ನೋಡತ್ತೀವಿ ಗಾಡಿ.
ನಮ್ಮ ಕೌಶಿಕ್ ಭಾಯ್ ನಮ್ಮ ಸಲಿಂದ ಬಂದಾರ, ಅವ್ರನ್ನೂ ಸ್ವಲ್ಪ ಹೆಲ್ಮೆಟ್ ತೊಗೋದ ಅಂತ.
Freedom point latest.
ಹೌದ್ರಿ, ಹಾಯ್ ಬ್ರೋ. ಶೋರೂಮ್ಗೆ ಹೋಗಿದ್ದೇವಲ್ಲ, ಶೋರೂಮ್ದಾಗ ಎಲ್ಲ ನಮ್ಮ ಗಾಡಿ ಪಾರ್ಟ್ಸ್ಗಳು ಮೊದಲು ತರಿಸ್ಬೇಕಂತ ಅವ್ರ ಬಳಿ ಸ್ಟಾಕ್ ಇರಲ್ಲ ಅಂತ. ಸೊ ಹಂಗಾಗಿ ಸ್ಟಾಕ್ ಬರ್ಸ್ಕೇಸಿಂದ ಬಂದೀವಿ, ಏನೇನು ಪಾರ್ಟ್ಸ್ ಬೇಕಂತೇಳಿ ಒಬ್ರು ಮೆಕ್ಯಾನಿಕ್ ಅವ್ರು ಹೇಳಿದ್ರು. ಸೊ ಆ ಮೆಕ್ಯಾನಿಕ್ ಅವ್ರು ಬರ್ಸಿದ್ಮೇಲೆ ಅದು ಶೋರೂಮ್ದಾಗ ಎಲ್ಲ ತೊಗೊಂಡು ಅವರು ಆರ್ಡ್ರ್ ಹಾಕ್ಯಾರ ಈಗ. ಸೊ ಹಂಗಾಗಿ ಒಂದು 10 ಡೇಸ್ ಟೈಮ್ ಕೊಟ್ರೆ 10 ದಿನ ಆದ್ಮೇಲೆ ಗಾಡಿ ತೊಗೊಂಡು ಕೇಸಿಂದು ಮತ್ತೆ ಬಂದು ಫಿಟ್ ಮಾಡಿಸ್ಕೊಂಡು ಹೋಗ್ಬೇಕು. ಈಗ ಸದ್ಯಕ್ಕೇನಿಲ್ಲ, ಬರೀ ಆರ್ಡ್ರ್ ಹಾಕ್ಸ್ಕೊಂಡು ಕೇಸ್ ಬಂದೀವಿ. ಆಮೇಲೆ ನಮ್ಮ ಕೌಶಿಕ್ ಭಾಯ್ ಅವ್ರು ಸ್ವಲ್ಪ ಊಟ ಮಾಡೋಣ ಅಂತ ಹೇಳಿದ್ರು, ಒಂದು ಧಾಬಾ ಬಲ್ಲಿ ನಿಂತೀವಿ. ಸೊ ಊಟ ಮಾಡಿ ಸೀದಾ ಊರಿಗೆ ಹೋಗ್ತೀವಿ. ಅವರು ಕಲಬುರ್ಗಿ ಹೋಗ್ತಾರ, ನಾವು ಸೇಡಮ್ಮ. ಸೊ ಈಗ ಊಟ ಮಾಡ್ಕೇಸಿಂದ ಇಲ್ಲಿಂದ ಬಿಡ್ಲತ್ತೀವಿ. ನಮ್ಮ ಕೌಶಿಕ್ ಭಾಯ್ ಅವ್ರನ್ನೂ ಬಿಡ್ಲತ್ತಾರ ಇಲ್ಲಿಂದ. ಇವತ್ತು ಡೇಟ್ ಎಷ್ಟು ಅಂದ್ ನೋಡ್ರಿ, 28 ಅಕ್ಟೋಬರ್ ಅದ ರೀ. ಸೊ 28 ಅಕ್ಟೋಬರ್ ಅಂದ್ರೆ ಮತ್ತು ಒಂದು 10 ಡೇಸ್ ಟೈಮ್ ಕೊಟ್ರೆ ನನಗೆ ಅನ್ಸೋ ಮಟ್ಟಿಗೆ ಒಂದು ನವೆಂಬರ್ 7, 8, 8ನೇ ತಾರೀಕು ರಿಪೇರಿ ಆಗ್ತದೆ ಗಾಡಿ. ಸೊ ಅಲ್ಲಿ ಕಂಟಿನ್ಯೂ ಮಾಡಿ ಎರಡು ಜಾಯಿಂಟ್ ಮಾಡಿ ಹಾಕ್ತೀನಿ ವಿಡಿಯೋ.
Bye.
Bye bye bye.
3
Weeks later.
Hello, hi, ನಮಸ್ಕಾರ. ಹೀರೋ ಶೋರೂಮ್ದಾಗ ಏನು ವಾಸರಿ ಗಾಡಿ ಕೊಟ್ಟಿದ್ದೆ, ಅದು ಕೊಟ್ಟ ಮೇಲೆ ಒಂದು 10 ಡೇಸ್ ಆದ್ಮೇಲೆ ಬರ್ರಿ ಅಂತ ಹೇಳಿದ್ರು ಅವರು. ಸೊ ಇವತ್ತು ಹೊಂಟೀನಿ, ಆಲ್ಮೋಸ್ಟ್ ಒಂದು 15 ಡೇಸ್ ಆಯಿತು. ಈಗ ಗಾಡಿದು ಏನಂತಾರೆ ಪಾರ್ಟ್ಸ್ ಎಲ್ಲ ಆರ್ಡ್ರ್ ಹಾಕಿ. ಸೊ ಈಗ ರಿಟರ್ನ್ ಮತ್ತು ನಾನು ವಾಪಸ್ ಮನೆಗೆ ತೊಗೊಂಡಿದ್ದೆ ಗಾಡಿ, ಅವರೆಲ್ಲ ತೊಗೊಂಡು ಅಂತಂದ್ರು. ತೊಗೊಂಡು ಬಂದು ಕೇಸಿಂದ ಮತ್ತೊಂದು 15 ದಿನ ಆಯ್ತು ಗಾಡಿ. ಈಗ ಮತ್ತೆ ರಿಟರ್ನ್ ಶೋರೂಮ್ ಬಿಡ್ಲಾಕ ಹೊಂಟೀನಿ. ಎಲ್ಲ ಪಾರ್ಟ್ಸ್ ಬಂದ ಒಂದು ಕಾಲ್ ಮಾಡಿದ್ರು ಅವ್ರು ನಿನ್ನೆ. ಸೊ ಗಾಡಿ ಒಯ್ದು ಬಿಟ್ಟು ನೋಡ್ಬೇಕು, ಅವ್ರು ಒಂದಿನ ಬಿಟ್ಟು ಹೋಗ್ಬೇಕಾಗ್ತದೆ ರೀ ಗಾಡಿ ಅಂತ ಹೇಳ್ಯಾರ. ಸೊ ಹಂಗಾಗಿ ಲೇಟ್ ಮಾಡಿ ಹೊಂಟೀನಿ. ಈಗ ಟೈಮ್ ಆಗ್ಯದ ಎಷ್ಟಪ್ಪ ಅಂತಂದ್ರೆ 10:42 ಆಗ್ಯದ. ಸೊ ಒಂದು 11:30 ತನಕ ಹೋಗ್ತೀನಿ ಅನ್ಕೋತೀನಿ. ಸೊ ಗಾಡಿ ಇವತ್ತು ಬಿಟ್ಟು ಮತ್ತು ನಾಳೆಗೆ ಬರ್ಬೇಕು ಅನ್ನಿಸ್ತದ. ನೋಡಮ್ರಿ, ಫಸ್ಟ್ ಗಾಡಿ ಬಿಟ್ಟ ಮೇಲೆ ಗೊತ್ತಾಗ್ತದೆ ಎಷ್ಟು ದಿನ ಆಗ್ತದೆ ಅಂತೇಳಿ. ಸೊ ಬಂದು ಗಾಡಿ ಒಯ್ದು ಮತ್ತೆ ತಂದು ಮತ್ತೆ ಹೋಲತ್ತೀನಿ. ಮತ್ತು ನಾಳೆಗೆ ಬಸ್ಸಿಗೆ ಬಂದು ಮತ್ತು ಗಾಡಿ ತೊಗೊಂಡು ಹೋಗ್ಬೇಕು. ನಾಳೆ ಕೊಟ್ರಪ್ಪ ಅಂತಂದ್ರೆ, ಇಲ್ಲಪ್ಪ ಅಂತಂದ್ರೆ ಅವ್ರು ಎಷ್ಟು ದಿನ ಬಿಟ್ಟು ಬಾ ಅಂತಾರ ನೋಡಿ ಮತ್ತು ಒಂದು ಕೇಸಿಂದ ಗಾಡಿ ಒಯ್ಬೇಕಷ್ಟೇ. ಇಲ್ಲಿ ಆಲ್ರೆಡಿ ಮೊಬೈಲ್ ಹೋಲ್ಡ್ರ್ ಬಿಚ್ಚೀನಿ. ಮತ್ತು ಇದು ನಮ್ಮದು ಗೋಪ್ರೋಗ ಇದು ಹಾಕ್ಲಕ್ಕ ಫ್ರಂಟ್ ಒಂದು ಇದಿತ್ತಲ್ಲ, ಇದೊಂದು ಬಿಚ್ಚೀನಿ. ಎರಡು ಮೌಂಟ್ಗಳು ಬಿಚ್ಚಿ ಮನೆಗೆ ಇಟ್ಟು ಹೊಂಟೀನಿ. ಸೊ ನಮ್ಮ ಸೇಫ್ಟಿ ಸಲ್ಯಾಕ, ಯಾಕಂದ್ರೆ ಭಾಳ ವೀಡಿಯೋಗಳು ನೋಡಿನ ಆಲ್ಮೋಸ್ಟ್ ಆಲ್ ಶೋರೂಮ್ದಾಗ ಗಾಡಿ ಬಿಟ್ಟಾಗ ಏನಾನ ಏನಾನ ಮಿಸ್ ಆಗ್ತಿರ್ತದ. ಸೊ ಮಿಸ್ ಆಗ್ತದಂದ್ರೆ ಏನೋ ಭಾಳಷ್ಟು ಜನ ಕೈ ಆಡಿಸ್ತಿರ್ತಾರೆ ಅಲ್ಲಿ, ಹಂಗಾಗಿ ಕೇಸಿಂದ ಗೊತ್ತಾಗಿರಲ್ಲ ಯಾರು ಏನು ಮಾಡ್ರ ಅಂತೇಳಿ. ಸುಮ್ಮನೆ ಮನೆ ಇಟ್ಟು ಬಂದ್ರೆ ಮುಗೀತಲ್ಲ ಅಂತೇಳಿ ಕೇಸಿಂದ ಬಿಟ್ಟು ಎಲ್ಲ ತೆಗೆದಿಟ್ಟು ಹೊಂಟೀನಿ. ಸೊ ಗಾಡಿ ಪವರು ಆಲ್ಮೋಸ್ಟ್ ಅಲ್ಲಿ ಹೆಂಗಿತ್ತಲ್ಲ ಹಂಗೆ ಅದು ನೀಟಾಗಿ, ಬಟ್ ಸೌಂಡ್ದೇ ಪ್ರಾಬ್ಲಮ್ ಆಗ್ಲತ್ತದ. ನೀವು ಆಲ್ರೆಡಿ ನೋಡತ್ತಿರ್ಬೇಕು ಮೀಟ್ರ್. ಸೊ ಗಾಡಿದಾಗ ಯಾವುದೇ ರೀತಿ ಪವರ್ ಏನು ಕಮ್ಮಿ ಅನ್ಸಲ್ಲ, ಬಟ್ ಸೌಂಡ್ಲಿಂತ ನನಗೆ ಇರಿಟೇಟ್ ಆಗ್ಲತ್ತದ. ಸೌಂಡ್ ಅಂದ್ರೆ ಇಂಜನ್ದಾಗ ಏನೋ ಪ್ರಾಬ್ಲಮ್ ಅಂತ ಸೌಂಡ್ ಆಗ್ತಿರ್ತದ. ಸೊ ಗಾಡಿ ಅವಾಗ ಹೆಂಗೆ ಓಡ್ತಿತ್ತು ಈಗಲೂ ಹಂಗೆ ಓಡ್ಲತ್ತದ. ಬಟ್ ಸೌಂಡ್ಲಿಂತ ಸ್ವಲ್ಪ ಇಂಜನ್ದಾಗ ಮತ್ತೆ ದೊಡ್ಡ ಇಶ್ಯೂ ಆಗೋಕ್ಕಿಂತ ಮೊದಲೇ ತೋರಿಸಿದ್ರೆ ಆಯ್ತಪ್ಪ ಅಂತೇಳಿ ತೋರಿಸಿದ್ಮೇಲೆ ಅದು ದೊಡ್ಡ ಇಶ್ಯೂ ಅಂದಂಗೆ ಲೆಕ್ಕ ಒಂದು ಆಲ್ಮೋಸ್ಟ್ ಒಂದು 12,000ರಿಂದ 13,000 ರೂಪಾಯಿ ಬಿಲ್ ಮಾಡಿದರು. ಅದೇನೋ ನಮ್ಮದು ಕಿಸ್ಮತ್ ಚಂದಿತ್ತು, ಹಂಗಾಗಿ ಕಂಪ್ನಿ ವ್ಯಾರಂಟಿ ಇದಾಗ ಕ್ಲೈಮ್ ಮಾಡಿಕೊಟ್ಟದ. ಸ್ಪೆಷಲ್ thanks to ಸಂಜುಗೆ ಹೇಳ್ಬೇಕು, ಯಾಕಂದ್ರೆ ಅವ್ನ ಕಡೆಯಿಂದ ಇದೆಲ್ಲ ಆಗಿದ್ದು. ನಂಗೆ ಅಷ್ಟು ಐಡಿಯಾ ಇರಲಿಲ್ಲ, ನಾ ಆಲ್ರೆಡಿ ರೊಕ್ಕ ಹಾಕೇಸಿಂದ ಮಾಡಿಸ್ಬೇಕು ಅನ್ಕೊಂಡಿದ್ದೆ. ಅವನೇ ನನಗೆ ಅವೆಲ್ಲ ಹೊರಗೇನು ಮಾಡಿಸ್ಲಕ್ಕೆ ಹೋಗ್ಬೇಡ, ಆಲ್ರೆಡಿ 5 ವರ್ಷ ವ್ಯಾರಂಟಿದಾಗ ಇರ್ತದೆ ಗಾಡಿ, ಕ್ಲೈಮ್ ಮಾಡಿಕೊಡ್ತಾರೆ ಕಂಪ್ನಿದವ್ರೆ ಅಂತ ಹೇಳಿದ. ಹಾಗಾಗಿ ನಾನು ಜಾಸ್ತಿ ಟೆನ್ಷನ್ ತೋಲಿಲ್ಲ. ಸೊ ನೋಡ್ರಿ, ಗಾಡಿ ಅದೇ ಸ್ಪೀಡು ಮತ್ತು ಆಮೇಲೆ ಬೇರೆ ಯಾವುದೂ ನಾ ಹೇಳದ್ನೆಲ್ಲ ಒಂದು 30 ಸ್ಪೀಡ್ನಾಗ ಕುಂತಂದ್ರೆ ಗಾಡಿ ಸೌಂಡ್ ಇರಲ್ಲ. ಆ 30 ಸ್ಪೀಡ್ ಒಳಗೇನು ನಾವು ಜಂಪ್ ಬಂದಾಗ ಅಲ್ಲಿ ಇಲ್ಲಿ ಸ್ಲೋ ಮಾಡ್ತೀವಿ, ಅವಾಗ ಸೌಂಡ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ಒಂದು ಚಟ್ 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 ಅಂತ ಹೇಳ್ಕೇಶಂದು. ಸೊ ಶೋರೂಮ್ಗೆಲ್ಲ ಬಂದೀನಿ, ಏನು ಮಾಡ್ತಾರೆ ನೋಡೋಮಂತ. ಈಗ ಮ್ಯಾನೇಜರ್ ಸರ್ ಯಾರು ರೀ? ಆರ ಗಾಡೀಲಿ ಹಚ್ಚ ನಡೀತಾರ.
ಗಾಡಿದು ಒಂದು ಸರಿ ಇಲ್ಲಿನೂ ತೋರಿಸ್ಬಿಡ್ತೀನಿ ನಿಮಗೆ. ಟೋಟಲಿ ಫುಲ್ ಮ್ಯೂಟ್, ಏನೋ ಸೌಂಡೇ ಇಲ್ಲ ಗಾಡಿದು. ಆ ಥರ ಸುಮ್ಮನೆ ಗಪ್ಚುಪ್ ಆಗ್ಬಿಟ್ಟದ. ಹೊಸ ಇದು ಹೆಂಗಿತ್ತು ಇಂಜನು ಆ ಟೈಪ್ ಅನ್ಸ್ಲತ್ತದ. ಬಟ್ ಹಿಂದಿಂದ ಯಾಕೆ ನನಗೆ ಹಿಂಗೆ ಅನ್ಸ್ಲತ್ತದ ಫೀಲು, ಗಾಡಿ ಒಂದು ಕಡೆ ಅಳ್ಳಾಡ್ದಪ್ಲೆ ಅನ್ಸ್ಲತ್ತದ. ಗೊತ್ತಿಲ್ಲ ಏನಾಗ್ಯದ ಅಂತೇಳಿ. ಒಂದು ಸಾರಿ ಗ್ಯಾರೇಜ್ ಬಂದೋದ್ಮೇಲೆ ಮತ್ತೆ ಟೆನ್ಷನ್ ಇರ್ಲಾರ್ದಂಗೆ ಗಾಡಿ ಓಡಾಡ್ಬೇಕಂದ್ರೇ ಒಂದು ಚಂದ ಅನ್ನಿಸ್ತದ. ಇಲ್ಲಪ್ಪ ಬೇಗ ಬೇಗ ಅದೇ ಮಾಡಂತಂದ್ರೆ ತಲೆ ಖರಾಬ್ ಆಗ್ತದ. ನಾವು ಒಂದು ವ್ಲಾಗಿಂಗ್ ನೋಡ್ರಿ ಎಷ್ಟು ಕಷ್ಟಪಟ್ಟಂಗಾಯ್ತು. ಫಸ್ಟ್ ಡೇ ಯಾವಾಗಪ್ಪ ಅಂತಂದ್ರೆ ನಾ ಗಾಡಿ ತೊಗೊಂಡು ಗಾಡಿ ತೋರ್ಸ್ಲಕ್ಕೆ ಬಂದಾಗ ಫಸ್ಟ್ ಡೇ ಅವತ್ತೇನೇನಾಯಿತು, ಗಾಡಿದು ಪ್ರಾಬ್ಲಮ್ಸ್ಗಳೆಲ್ಲ ಬರ್ಕೊಂಡು ಅದು ಪಾರ್ಟ್ಸ್ದು ಎಲ್ಲ ಬರ್ಕೊಂಡು ಕೇಸಿಂದು ಅವತ್ತು ಆರ್ಡ್ರ್ ಹಾಕಿದ್ರು. ಸೊ ಅದಾದ 15 ಡೇಸಿಗೆ ಪಾರ್ಟ್ಸ್ ಎಲ್ಲ ಬಂದವು. ಸೊ ಅವತ್ತು ನಾ
ಗಾಡಿದಂತೂ ಫುಲ್ ಕೆಲಸ ಆಗ್ಯದ. ಇವತ್ತು ನಮ್ಮ ಸಂಜು ಕ್ಯಾಮ್ರಾಮ್ಯಾನ್ ಆಗಿ ಮಾಡೀನಿ. ಸೊ ಗಾಡಿ ಇದು ನಾಯ್ಸ್ ಹೆಂಗೆ ಕಮ್ಮಿ ಆಗ್ಯದ ಅಂತ ತೋರಿಸ್ತೀನಿ. ಫುಲ್ ಇಂಜನ್ ವರ್ಕ್ ಆಗ್ಯದ. ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಇಷ್ಟೆಲ್ಲ ಕೆಲಸ ಆಗ್ತದ ಅಂತ ಹೇಳ್ಕೇಸಿಂದು. ಒಂದೇನೋ ಸಣ್ಣ ವಾಯ್ಸ್ ಹೊಂಟ ಅಂತ ಅನ್ಕೊಂಡಿದ್ದೆ, ಬಟ್ ಈಗ ಫುಲ್ ಎಲ್ಲ ಮ್ಯೂಟ್ ಆಗ್ಯದ. ಫಸ್ಟ್ ವಿಡಿಯೋದಾಗ ನೋಡಿದಾಗ ಸ್ಟಾರ್ಟಿಂಗ್ ಡೇದಾಗ ಏನಿತ್ತು ಅದು ಇವತ್ತಿಗೆ ಭಾಳ ಭಾಳ ಅಂದ್ರೆ ಭಾಳ ಕಮ್ಮಿ ಆಗ್ಯದ. ಆ್ಯಕ್ಚುಲಿ ಬೋರ್ ಚೇಂಜ್ ಆಯ್ತು ನನ್ನ ಗಾಡಿದ, ಬರ್ರಿ ತೋರಿಸ್ತೀನಿ. ಸೊ ನೀವು ಫಸ್ಟ್ ಡೇ ನೋಡಿದಿರಿ ನಾಯ್ಸು, ಅದು ಫುಲ್ ಈಗ ಕಮ್ಮಿ ಆಗಿಬಿಟ್ಟದ. ಇದೊಂದು ಬೋರ್ ಆ್ಯಕ್ಚುಲಿ ಬೋರ್ ಹೊಸದಾಕ್ಯಾರ, ಒಳಗೆ ಟೈಮಿಂಗ್ ಚೈನು ಆಮೇಲೆ ಬ್ಯಾಲೆನ್ಸಿಂಗ್ ಗೇರ್ ಎಲ್ಲ ಚೇಂಜ್ ಆಗ್ಯಾವ.
ಟೋಟಲಿ ನೀವು ಬೈಕ್ದು ಏನೋ ಕಂಡೀಷನ್ ಇರ್ತದೆ ಇಂಜನ್ದು, ಹಂಗೆ ಫುಲ್ ಹೊಸದಾಗಿಬಿಟ್ಟದ ಎಲ್ಲ ಗಾಡಿ. ನಾ ಇದು ಮೊನ್ನೆ ಯಾದಗಿರಿನಾಗೆ ಮುಗಿಸ್ಬೇಕಂದಿದ್ದೆ ವಿಡಿಯೋ, ಯಾದಗಿರ ಮುಗಿಸ್ಬೇಕಂತಂದೆ, ಬಟ್ ಕತ್ತಲಾಯ್ತು ಅವತ್ತು, ಅದ್ರ ಸಲಿಂದ ಮುಗಿಸ್ಲಾಕಾಗಲಿಲ್ಲ. ಸೊ ಇವತ್ತು ಇಲ್ಲಿಗೆ ಮುಗಿಸ್ತೀನಿ ವಿಡಿಯೋ. ಕಂಪ್ಲೀಟಾಗಿ ಎಷ್ಟು ಕೆಲಸ ಆಗ್ಯದ ಗಾಡಿದು ಅಂತೇಳಿ ಗೊತ್ತಾಗ್ಬೇಕಂತೇಳಿ ಕೇಸಿಂದ ಇದು ಡೇದಾಗ ಮಾಡಮ್ ಅಂತೇಳಿ ಇಟ್ಟಿದ್ದೆ ನಾ ಎಷ್ಟು ದಿನ. ಸೊ ಇವತ್ತಿಗೆ ಈ ವಿಡಿಯೋ ಮುಗಿಸ್ತೀನಿ. ಟೋಟಲ್ ಇಲ್ಲಿಂದ ಒಂದು 20 ಡೇಸ್ದು ವಿಡಿಯೋ ಇರ್ತದೆ ಇದು. ಆ್ಯಕ್ಚುಲಿ 20 ದಿನ ನಾ ಶೋರೂಮ್ದಾಗ ಬಿಡ್ಬೇಕಿತ್ತು ಗಾಡಿ, ಬಟ್ ಬಿಟ್ಟಿಲ್ಲ, ಮನೇಲಿಂದ ತೊಗೊಂಡೋಗಿ ಮತ್ತೆ ಆಮೇಲೆ ಮಾಡ್ಸ್ಕೊಂಬಂದೀನಿ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀವಿ. ಇನ್ನೊಂದು ಬೇರೆ ಆದ ವಿಡಿಯೋ ಇವತ್ತೇ ಕಂಟಿನ್ಯೂ ಆಗ್ತದೆ, ಅದನ್ನು ಹೇಳ್ತೀನಿ. ಆಮೇಲೆ ನಮ್ಮ ಮೆಕ್ಯಾನಿಕ್ ರಿಯಾಜ್ ಭಾಯ್ ಅವರಿಗೆ ಭಾಳ thanks ಹೇಳ್ತೀನಿ. ಯಾಕಂತಂದ್ರೆ ಅವರೇ ಮಾಡಿಕೊಟ್ರು ಗಾಡಿ. 2 ದಿನ ಫುಲ್ ಇದು ತೊಗೊಂಡು ಕೇಸಿಂದ, ನಮ್ಮದೇ ಒಂದು ಗಾಡಿ ಇಟ್ಕೊಂಡು ಕೇಸಿಂದ 2 ದಿನ ಅವರು ಭಾಳ ಅವ್ರದ್ದು ಪರ್ಸ್ನಲಿ ತೊಗೊಂಡು ಕೇಸಿಂದ ಮಾಡಿಕೊಟ್ರು ಗಾಡಿ. ಭಾರಿ ಆಗ್ಯದ ಗಾಡಿ. ಆಮೇಲೆ ಸೊ ಮ್ಯಾನೇಜರ್ ಸರಿಗೂ thanks ಅಂತ ಹೇಳ್ತೀನಿ. ಅವ್ರದ್ದು ಹೆಸರು ಕೃಷ್ಣ ಸರ್ ಅಂತೇಳಿ, ಯಾದಗಿರಿ ಶೋರೂಮ್ದಾಗ. ಸೊ ಯಾದಗಿರಿ ಶೋರೂಮ್ದವ್ರು ನಮ್ಗೆ ಎಲ್ಲ ರೀತಿಯಲ್ಲಿ ಸಪೋರ್ಟ್ ಇರ್ತಾರೆ. ಯಾವಾಗಲೂ ಸರ್ವಿಸ್ ಮಾಡಿಸ್ತಿದ್ದೆ ಅವ್ರ ಬಲೆ. ಸ್ವಲ್ಪ ನಡ್ಬರ್ಕ ರೈಡ್ ಹೋಗೋದ್ರಲ್ಲಿಂತ ಭಾಳಷ್ಟು ದಿನ ಕ್ಯಾನ್ಸಲ್ ಮಾಡಿದ್ದೆ ಅಲ್ಲಿ ಮಾಡೋದು. ಬಟ್ ಈಗ ಮತ್ತೆ ಕಂಟಿನ್ಯೂ ಆಗಿ ಅಲ್ಲೇ ಸರ್ವಿಸ್ ಮಾಡಿಸ್ತೀನಿ. ಸೊ ಯಾದಗಿರಿ ಸ್ಟಾಫ್ ಎಲ್ಲರಿಗೂ thanks ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ಇಲ್ಲಿಗೆ ಕ್ಲೋಸ್ ಮಾಡ್ತೀನಿ. Tata, take care, bye bye.
ಸುಮ್ಮನೆ ಇರ್ತ.
ಸೊ ಇದಕ್ಕೆ ಮುಖ್ಯ ಪಾತ್ರಧಾರಿ ಯಾರಂತಂದ್ರೆ ನಮ್ಮ ಸಂಜುನೇ. ಸೊ ಸಂಜು ಹೆಸರು ಹೇಳಿಲ್ಲ ಅಂದ್ರೆ ತಪ್ಪಾತದ. ಇವತ್ತು ಅವನ ಗಾಡಿಗೂ ಒಂದು ಸ್ವಲ್ಪ ಫಿಟ್ಟಿಂಗ್ಸ್ ಅವ,
ದಂಡಾಲಯ್ಯ ದಂಡಾಲಯ್ಯ.
ಹಂಗಾಗಿ ಫಿಟ್ಟಿಂಗ್ ಮಾಡೋಕೆ ಇಲ್ಲಿಗೆ ಬಂದೀವಿ. ಸೊ ಸಂಜುಗೂ thanks. ನನಗೆ ಇವೆಲ್ಲ ಐಡಿಯಾನೇ ಇರಲಿಲ್ಲ, ಇಲ್ಲಾಂದ್ರೆ ಭಾಳ ರೊಕ್ಕ ಖರ್ಚು ಮಾಡ್ಕೋತಿದ್ದೆ ನಾ. ವ್ಯಾರಂಟಿದಾಗ ಕ್ಲೈಮ್ ಮಾಡಿಸ್ಕೊಟ್ರು ಅವರೇ. ಸೊ ಅವ್ರಿಗೂ thanks ರೀ ಸಂಜು.